Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಅರ್ಜುನ ಪ್ರತಿಷ್ಠಿತ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅನ್ನಪ್ರಸಾದ. ಪುರಾಣ ಪ್ರಸಿದ್ಧ ಶ್ರೀ ಆಂಜನೇಯನ ದೇವಾಲಯದಲ್ಲಿ ನಿತ್ಯ ಅನ್ನದಾನಕ್ಕೆ ಚಿಂತನೆ ನಡೆಸುತ್ತಿರುವ ಸೇವಾಕರ್ತರಾದ ವರದರಾಜಗುಪ್ತರವರ ಕುಟುಂಬ.
ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. MULBAGAL ಅಗರದಲ್ಲಿ ನೆಲೆಸಿರುವವನೇ, ಉಗ್ರ ರೂಪವನ್ನು ಹೊಂದಿದ ಅಂಜನಿ ಸುತನೇ. ಆ MULBAGAL ಅಗರದಲ್ಲಿ ನೆಲೆಸಿರುವವನೇ, ಉಗ್ರ ರೂಪವನ್ನು ಹೊಂದಿದ ಅಂಜನಿ ಸುತನೇ, ರಕ್ಷಿಸಲು ಮಾತು ಕೊಟ್ಟ ಯಯಾತಿಗೆ, ರಕ್ಷಿಸಲು ಮಾತು ಕೊಟ್ಟ ಯಯಾತಿಗೆ ನೀನು ರಾಮನೊಡನೆ ಯುದ್ಧಕ್ಕೆ ಕಾರಣವೇ ಆದ ನೀನು, ರಾಮನೊಡನೆ ಯುದ್ಧಕ್ಕೆ ಕಾರಣವೇ ಆದ ನೀನು. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ.
MULBAGAL ನಗರದ ಅರ್ಜುನ ಪ್ರತಿಷ್ಠಿತ ಶ್ರೀ ಆಂಜನೇಯನ ದೇವಾಲಯದಲ್ಲಿ ದೇಶದ ವಿವಿಧ ಕಡೆಯಿಂದ ಭಕ್ತಾದಿಗಳು ಬಂದು ಭಕ್ತಿಭಾವದಿಂದ ನಮಿಸಿ ತಮ್ಮ ಇಷ್ಟಾರ್ಥಗಳನ್ನು ತೀರಿಸಲು ಸಂಕಲ್ಪ ಮಾಡುತ್ತಾರೆ. ಅದೇ ರೀತಿ ಆಂಧ್ರ ಪ್ರದೇಶದ ತಿರುಮಲ ಶ್ರೀ ವೆಂಕಟೇಶ್ವರ ದರ್ಶನ ಪಡೆಯಲು ಕರ್ನಾಟಕದ ಜನರು MULBAGAL ಶ್ರೀ ಆಂಜನೇಯನ ದೇವಾಲಯಕ್ಕೆ ಭೇಟಿ ನೀಡಿ ತಮ್ಮ ತಿರುಮಲೆಯ ದರ್ಶನ ಯಾವುದೇ ಅಡೆತಡೆಯಿಲ್ಲದೆ ದರ್ಶನವಾಗಲೆಂದು ಬರುವ ನೂರಾರು ಭಕ್ತರು ದೇವರ ದರ್ಶನ ಪಡೆದು ಅನ್ನಪ್ರಸಾದ ಸ್ವೀಕರಿಸಿ ಹೋಗಬೇಕೆಂಬ ಸೇವಾಕರ್ತರಾದ ದಿವಂಗತ ವರದರಾಜಗುಪ್ತರವರ ಕನಸಿದ್ದು, ಅದನ್ನು ನೆರವೇರಿಸಲು ಮಗನಾದ ರಾಮ್ಪ್ರಸಾದ್ ಗುಪ್ತರವರ ಕುಟುಂಬ ಅನ್ನಪ್ರಸಾದ ರೆಡಿಯಾಗಲು ದೇವಾಲಯದ ಯಾತ್ರಿ ನಿವಾಸದ ಹಿಂದೆ ಅಡುಗೆ ಕೋಣೆಯನ್ನು ನಿರ್ಮಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.
ಭಾರತ ಯುದ್ಧವನ್ನು ಜಯಗಳಿಸಿದ ವೀರ, ಸಂಕೇತವಾಗಿ ನಿನ್ನ ಪ್ರತಿಷ್ಠಿಸಿದ ಅರ್ಜುನನು. ಭಾರತ ಯುದ್ಧವನ್ನು ಜಯಗಳಿಸಿದ ವೀರ, ಸಂಕೇತವಾಗಿ ನಿನ್ನ ಪ್ರತಿಷ್ಠಿಸಿದ ಅರ್ಜುನನು. ಕೇದಿಗೆ ಹೂವಿಲ್ಲದೆ
ಇದರ ಹಿನ್ನೆಲೆ ಕೆವಿ ರಾಮಪ್ರಸಾದ್ ರವರು ಕುಟುಂಬ ಸಮೇತರಾಗಿ ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಅರ್ಚನೆ ಮಾಡಿಸಿದರು. ತದನಂತರ ಯಾತ್ರಿ ನಿವಾಸಕ್ಕೆ ಆಗಮಿಸಿ ಭಕ್ತಾದಿಗಳಿಗೆ ಅನ್ನಪ್ರಸಾದವನ್ನು ವಿತರಿಸಿ ತಾವು ದೇವರ ಅನ್ನಪ್ರಸಾದವನ್ನು ಸ್ವೀಕರಿಸಿದರು. ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಿಸಾನ್ ಕೇತ್ ರಾಜ್ಯ ಕಾರ್ಯದರ್ಶಿ ಸುಭಾಷ್ ಚಂದ್ರೇಗೌಡ, ಮಾಜಿ ತಾಲೂಕು ಪಂಚಾಯಿತಿಯ ಸದಸ್ಯ congress ಮುಖಂಡ ಮಾರಪ್ಪ, ಯುವ congress ಮುಖಂಡ ಮಂಡಿಕಲ್ ಮಂಜುನಾಥ್ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ನಿತ್ಯವೂ ಕೇದಿಗೆ ಹೂವಿಲ್ಲದೆ ನಿತ್ಯವೂ ನಿನಗೆ ಆರತಿಯು ಪೂಜೆಗಳು ನಡೆಯುವುದಿಲ್ಲ, ಆರತಿಯು ಪೂಜೆಗಳು ನಡೆಯುವುದೇ ಇಲ್ಲ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಶ್ರೀರಾಮನ ನಾಮದಿ ರುಚಿಯ ಕಂಡ ಮಾರುತಿ, ಎದೆಯನ್ನೆ ತೆರೆದು ತೋರು ಮಹಾಭಕ್ತ ಮಾರುತಿ. ಆ ಶ್ರೀರಾಮನ ನಾಮದಿ ರುಚಿಯ ಕಂಡ ಮಾರುತಿ, ಎದೆಯನ್ನೆ ತೆರೆದು ತೋರು ಮಹಾಭಕ್ತ ಮಾರುತಿ. ರೋಮ ರೋಮ ರೋಮದಿ ರಾಮ ರಾಮ, ರೋಮ ರೋಮ ರೋಮದಿ ರಾಮ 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 ಎಂದು ರಮ್ಯ ಮದಿ ಧ್ಯಾನಿಸು ಮುಳಬಾಗಲು ಮಾರುತಿ, ರಮ್ಯಮದಿ ಧ್ಯಾನಿಸು ಮುಳಬಾಗಲು ಮಾರುತಿ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ ಪವನ ಕುಮಾರ ಪವನ ಕುಮಾರ ಪವನ ಕುಮಾರ ಪವನ ಕುಮಾರ ಪವನ ಕುಮಾರ.
ದೇವಾಲಯವಾದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ದೇವಾಲಯದಲ್ಲಿ ಶ್ರೀ ದಿಗವಂತ ಶ್ರೀ ಕೆ ವಿ ವರರಾಜ್ ಗುಪ್ತಾ ರವರ ಒಂದು ಆಸೆ ಮತ್ತು ಕೋರಿಕೆಯಂತೆ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಅನ್ನದಾನ ಮಾಡಬೇಕು ಅನ್ನೋದು ಅವರ ಒಂದು ಕೋರಿಕೆ ಇತ್ತು. ಅವರು ನಮ್ಮ ದೇವಾಲಯದ ಮಾಜಿ ಸಂಚಾಲಕರು. ಅವರು ಕೋರಿರುವಂತೆ ಅವರ ಒಂದು ಆಸೆ ಆಕಾಂಕ್ಷೆಯಂತೆ ಅವರ ಸುಪುತ್ರರಾದಂಥ ರಾಮ್ ಪ್ರಸಾದ್ ರವರು ಈ ಅನ್ನದಾನಕ್ಕೆ ಅವಶ್ಯಕತೆ ಇರುವ ಅವಶ್ಯಕತೆ ಇದ್ದಂಥ ಕೊಠಡಿ, ಇದು ಇದು ಅಡುಗೆ ಕೋಣೆ ಮತ್ತು ಅಡುಗೆ ಮಾಡಲು ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ಸುಮಾರು ಎರಡು ಲಕ್ಷದ ರೂಪಾಯಿ ಅನುದಾನದಲ್ಲಿ ಅವರ ಸ್ವಂತ ಖರ್ಚಿಂದ ನಿರ್ಮಾಣ ಮಾಡಿ ದೇವಸ್ಥಾನಕ್ಕೆ ಬಿಟ್ಕೊಟ್ಟಿದ್ದಾರೆ. ಅವರ ಸ ಒಂದು ಸಹಕಾರದಿಂದ ಶ್ರಾವಣ ಶನಿವಾರದಿಂದ ಶ್ರಾವಣ ಮಾಸದಿಂದ ಪ್ರತಿ ಶನಿವಾರ ನಿರಂತರವಾಗಿ ದೇವಾಲಯದಲ್ಲಿ ಅನ್ನದಾನ ನಡೀತಾ ಇದೆ. ಈ ಅನ್ನದಾನಕ್ಕೆ ನಮ್ಮ ಭಕ್ತಾದಿಗಳು ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಭಕ್ತಾದಿಗಳು ಸೇವಾಕರ್ತರು ಸಹ ಸಹಕರಿಸ್ತಾ ಇದ್ದಾರೆ. ಅವರ ಒಂದು ಸಹಕಾರದಿಂದ ಸುಮಾರು ಪ್ರತಿ ಶನಿವಾರ ಒಂದು ಏಳ್ನೂರರಿಂದ ಒಂದು ಸಾವಿರ ಜನ ಇಲ್ಲಿ ದೇವರ ಪ್ರಸಾದ ತಿಂದು ದೇವರ ಒಂದು ಆಶೀರ್ವಾದ ಪಡೆದು ಹೋಗ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣಕರ್ತರಾದಂಥ ನಮ್ಮ ರಾಮಪ್ರಸಾದ್ ಅವರಿಗೆ ದೇವಾಲಯದ ವತಿಯಿಂದ ಅವರ ದಂಪತಿಗಳಿಗೆ ನಾವು ದೇವಾಲಯದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಸರಿ, ಎది చెప్తా కావాలంటే. ದಿನ ಇವತ್ತಿನ ದಿನ ನಮ್ಮ ಅರ್ಜುನ ಪ್ರತಿಷ್ಠಾಪನೆಯ ಪುರಾಣ ಪ್ರಸಿದ್ಧ ಶ್ರೀ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ನಮ್ಮ ರಾಮಪ್ರಸಾದ್ ಅಣ್ಣವರು ಅಡುಗೆ ಕೋಣೆ ಅವರ ಸ್ವಂತ ಖರ್ಚಿನಿಂದ ಸುಮಾರು ಈಗ ತಾನೇ ಹೇಳಿದ್ರು ಒಂದು ಎರಡು ಲಕ್ಷ ಮೇಲ್ಪಟ್ಟ ಅವ್ರ ಸ್ವಂತ ಖರ್ಚಿನಿಂದ ಖರ್ಚು ಮಾಡಿ ಒಂದು ಉತ್ತಮವಾದ ಸ್ವಚ್ಛವಾದ ಒಂದು ಅಡುಗೆ ಕೋಣೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅವರಿಗೆ ಆಂಜನೇಯ ಸ್ವಾಮಿ ಆ ಭಗವಂತ ಅವ್ರಿಗೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆ ಆಶೀರ್ವಾದ ನೀಡಲಿ, ಇನ್ನೂ ಉತ್ತಮವಾಗಿ ಆರೋಗ್ಯ ಎಲ್ಲ ನೀಡಲಿ ಅಂತ ಆ ಭಗವಂತನಲ್ಲಿ ಕೋರ್ಕೊಳ್ತಾ, ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಈ ದಿನ ಏನ್ ನಮ್ಮ ರಾಮಪ್ರಸಾದ್ ಅಣ್ಣವ್ರು ಮಾಡಿದ್ದಾರೆ, ಅವ್ರಿಗೆ ಒಳ್ಳೆ ಒಂದು ಒಳ್ಳೆಯ ಇನ್ನೂ ಅನೇಕ ದೇವಸ್ಥಾನಗಳು ಇದೇ ರೀತಿ ಇದೇ ರೀತಿ ಇನ್ನೂ ಅನೇಕ ದೇವಸ್ಥಾನಗಳು ಮಾಡಲಿ ಅಂತ ಕೂಡ ಆ ಶಕ್ತಿ ಆ ಭಗವಂತ ನೀಡಲಿ ಅಂತ ಕೋರ್ಕೊಳ್ತಾ, ಈಗ ತಾನೇ ನಾವು ಮಾತಾಡ್ಕೊಂಡ್ವಿ, ಅವ್ರದ್ದೇ ಹಾದಿಯಲ್ಲಿ ನಾವು ಕೂಡ ಬಂದು ಕೆಳಗಡೆ ಇದಕ್ಕೆ ಟೈಲ್ಸ್ ಹಾಕ್ಸಿಲ್ಲ, ಅದಕ್ಕೆ ನಮ್ಮ ಸುಭಾಷ್ ಗೌಡ್ರು, ನಮ್ಮ ಮಾರಪ್ಪಣ್ಣ ನಾವೆಲ್ಲ ಸೇರಿ ಇದಕ್ಕೆ ಟೈಲ್ಸ್ ಹಾಕ್ಸ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅದೇ ರೀತಿ ಈ ಶ್ರಾವಣ ಮಾಸದಿಂದ ಏನು ಈ ಅನ್ನದಾನ ಸ್ಟಾರ್ಟ್ ಆಗಿದೆ, ಈ ಅನ್ನದಾನ ಮಹಾದಾನ ಆಗಿರ್ತದೆ. ಎಲ್ಲ ಕೂಡ ಭಕ್ತಾದಿಗಳು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು, ಮುಳಬಾಗಿಲಿನಲ್ಲಿ ಇರ್ತಕ್ಕಂಥ ಅನೇಕ ಸಾರ್ವಜನಿಕರು ಇದು ಕೂಡ ಸಹಾಯ ಮಾಡ್ಬೋದು. ಯಾಕಂದ್ರೆ ಇದು ಅನೇಕ ದಿನಗಳಿಂದ ಈ ಮುಳಬಾಗಿಲು ಜನತೆ ಇಲ್ಲಿ ದೇವಸ್ಥಾನಕ್ಕೆ ಬರ್ತಕ್ಕಂಥ ಜನತೆ ಕನಸಾಗಿರ್ತದೆ ಅನ್ನದಾನ ಮಾಡಬೇಕು ಅಂತಕ್ಕಂಥದ್ದು. ಸುಮಾರು ವರ್ಷಗಳಿಂದ ಇದು ಹಿಂಗೆ ಇದ್ದು ಈ ಶ್ರಾವಣ ಮಾಸದಿಂದ ಇದು ಸ್ಟಾರ್ಟ್ ಆಗಿದೆ. ಯಾರ್ಯಾರು ಇದಕ್ಕೆ ಸಹಕಾರ ಮಾಡಿದ್ರೆ ಅವ್ರಿಗೆಲ್ಲ ಕೂಡ ಒಳ್ಳೇದಾಗ್ಲ, ಆ ಭಗವಂತ ಒಳ್ಳೆ ಆಶೀರ್ವಾದ ನೀಡಲಿ ಅಂತ ಕೋರ್ಕೊಳ್ತಾ, ನಾವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಇದಕ್ಕೆ ಟೈಲ್ಸ್ ಹಾಕ್ತೀವಿ ಅಂತ ಕೂಡ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಏನು ಈ ದಿನ ಕರ್ನಾಟಕದ ಮೂಡಲಬಾಗಿಲಿನ ನಮ್ಮ ಮುಳಬಾಗಿಲಿನ ಪುರಾಣ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಅಭಿವೃದ್ಧಿಯ ಒಂದು ಭಾಗದಲ್ಲಿ ನಮ್ಮ ನೆಚ್ಚಿನ ನಾಯಕರಾದ ಶ್ರೀಯುತ ರಾಮಪ್ರಸಾದಣ್ಣವರು ಈ ದೇವಸ್ಥಾನದ ಅನೇಕ ದಿನಗಳಿಂದಲೂ ಸಹ ಅವರ ತಂದೆ ಕಾಲದಿಂದಲೂ ಸಹ ಒಂದು ಕನಸಿತ್ತು ಅವ್ರಿಗೆ, ನೀ ಅನ್ನದಾನ ಕೊಡಬೇಕು ಅಂತ. ಇಲ್ಲಿ ಬರುವಂಥ ಭಕ್ತಾದಿಗಳು ದೇವರ ದರ್ಶನ ಮಾಡಿಕೊಂಡು ಪ್ರತಿ ಶನಿವಾರನೂ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಅವರು ನೋಡಿ ಆ ಊಟವನ್ನು ಮಾಡಿ ಸಂತೋಷವಾಗಿ ಹೋಗಬೇಕು ಅಂತ ಅವ್ರ ಮನಸ್ಸಲ್ಲಿತ್ತು. ರಾಮಪ್ರಸಾದನ್ನ ಅವ್ರ ಫ್ಯಾಮ್ಲಿಗೆ ದೇವರ ಮೇಲೆ ಅಪಾರವಾದ ನಂಬಿಕೆ ಇದೆ, ನಮಗೂ ಇದೆ, ನಮಗೂ ಇಲ್ಲ ಅಂತಲ್ಲ. ಅದರಲ್ಲೂ ಸಹ ಅವರ ಒಂದು ಮನಸ್ಫೂರ್ತಿಯಾಗಿ ಈ ಒಂದು ದೇವಸ್ಥಾನಕ್ಕೆ ಅವರ ಕೊಡುಗೆ ಇಲ್ಲೇ ಅಲ್ಲ, ಮೊನ್ನೆ ತಾನೇ ಅವರು ಅಮೇರಿಕಾದಲ್ಲೂ ಸಹ ಹೋಗ್ಬಿಟ್ಟು ದೇವರ ದರ್ಶನ ಪಡ್ತು. ಅವರ ಅಪ್ಪನ ಕಾಲದಿಂದ ಅವರು ಫಾರಿನ್ ಟ್ರಿಪ್ ಹೋಗ್ತಾ ಇದ್ದು ಅಲ್ಲಿ ಒಂದು ದೇವರ ಒಂದು ಆಶೀರ್ವಾದ ಪಡೆದು ಅವರು ಅನೇಕ ದೈವ ಕಾರ್ಯಗಳಲ್ಲಿ ಭಾಗವಹಿಸಿ ಒಂದು ಉತ್ತಮ ಕಾರ್ಯವನ್ನು ಮಾಡಿರ್ತಾರೆ. ಅವರ ಒಂದು ಕುಟುಂಬಕ್ಕೆ ಒಳ್ಳೆಯ ಅಷ್ಟ ಐಶ್ವರ್ಯ ಆರೋಗ್ಯ ಕೊಡಲಿ ಅಂತ ನಾನು ಕಳಕಳಿಯಿಂದ ಮನವಿ ಮಾಡುತ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ನಮೋ ಆಂಜನೇಯ ನಮಃ. ಇವತ್ತು ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದ ಅನ್ನದಾನ. ಆ ಅನ್ನದಾನಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಕೊಟ್ಟಂಥ ನಮ್ಮ ರಾಮ್ ಪ್ರಸಾದ್ ಅಣ್ಣ ಮತ್ತು ಅವರ ದಂಪತಿಗಳಿಗೆ ನಮ್ಮ ಮುಳಬಾಗಿಲು ತಾಲೂಕಿನ ಪರವಾಗಿ ಮೊದಲಿಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ದೇವರು ಎಲ್ರಿಗೂ ಈ ಥರ ಬುದ್ಧಿ ಕೊಡಲ್ಲ. ನಿಜವಾಗಿ ಅವ್ರಿಗೊಂದು ದೊಡ್ಡ ಗುಣ ಕೊಟ್ಟಿದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಅವರು ಮುಂಚೆಯಿಂದ ಇದೇ ರೀತಿ ಮಾಡ್ಕೊಂಡ್ಬರ್ತಾಯಿದ್ರು. ಇವತ್ತು ನಮ್ಮ ಮುಳಬಾಗಿಲು ಆಂಜನೇಯ ಗುಡಿ ಎದುರುಗಡೆ ಎಷ್ಟೋ ಜನ ಬಡವರು ಪಾಪ ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ. ಇಲ್ಲಿ ಯಾವುದೋ ಒಂದು ರೀತಿ ಒಂದು ಒಂದು ಅನ್ನದಾನ ಮಾಡಬೇಕು ಅಂತೇಳಿ ಅವರು ಇದರಿಂದ ಇಲ್ಲಿ ಇವತ್ತು ಈ ಇವತ್ತಿನಿಂದ ಅನ್ನದಾನ ಪ್ರಾರಂಭವಾಗಿದೆ. ಆ ಅನ್ನದಾನಕ್ಕೆ ಇದು ಊಟದ ಅಡುಗೆ ಕೋಣೆ ಕಟ್ಟಿಸಿಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮೆಲ್ಲರ ಪರವಾಗಿ ಅವರು ಧನ್ಯವಾದ ತಿಳಿಸುತ್ತಾ ಇದ್ದೀನಿ. ಮುಂದೆ ಇದೇ ರೀತಿ ಅವರು ಮುಂದುವರಿಸಿ ಅವರ ಕುಟುಂಬಕ್ಕೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳುತ್ತಾ ನಾವೆಲ್ಲರೂ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಓಂ ಗಣೇಶಾಭ್ಯ ನಮಃ. ಜಯ ವೀರಾಂಜನೇಯ. ಇದು ನಮ್ಮ ಮುಳಬಾಗಲಿನ ಅರ್ಜುನ ಪ್ರತಿಷ್ಠಾಪವಾದಂಥ ಕೃಷ್ಣಾರ್ಜುನ ಪ್ರತಿಷ್ಠಾತೆಯಿಂದ ಆಗಿರುವ ಶ್ರೀ ವೀರಾಂಜನೇಯ ಸ್ವಾಮಿ. ಈ ಸ್ವಾಮಿಯ ಗುಣಗಾನಗಳು ಅಷ್ಟು ಇಷ್ಟು ಅಲ್ಲ. ಅಂದಿನ ಕಾಲಗಳಿಂದನೂ ಯುಗಗಳಿಂದನೂ ಕೆ ಇಲ್ಲಿ ಭಕ್ತಾದಿಗಳಿಗೆ ಎಲ್ಲ ಸೌಕರ್ಯಗಳನ್ನು, ಆಶೀರ್ವಾದವನ್ನು, ಶಕ್ತಿಯನ್ನು ಕೊಡ್ತಾ ಇರೋ ನಮ್ಮ ವೀರಾಂಜನೇಯನು ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಯಾತ್ರಿಕರು ಇಲ್ಲಿ ಬರ್ತಾ ಇರೋರಿಗೆ, ಆ ಯಾತ್ರಿಕರಿಗೆ ಎಲ್ಲ ಸೌಲಭ್ಯಗಳು ಸ್ವಲ್ಪ ಕಷ್ಟವಾಗಿತ್ತು, ಕುಂಠಿತವಾಗಿತ್ತು. ನಮ್ಮ ಪೂಜ್ಯ ತಂದೆಯಾದ ಕೆ ವಿ ವರದರಾಜ್ ಗುಪ್ತ ಅವರು ಇಲ್ಲಿ ಇಪ್ಪತ್ತೈದು ವರ್ಷ ಸೇವೆ ಮಾಡ್ಕೊಂಡು ಬಂದಿದ್ರು. ಅವರು ಸಂಚಾಲಕರಾಗಿದ್ದರು. ಅವರ ಕನಸು ಈ ದೇವಸ್ಥಾನದಲ್ಲಿ ಬಂದ ಯಾತ್ರಿಗಳಿಗೆ ತಂಗುವ ದಾನ ಮತ್ತು ಒಂದು ಊಟದ ವ್ಯವಸ್ಥೆ, ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ವಿನಿಯೋಗ. ಅವರು ಇಡೀ ಪ್ರಪಂಚ ಸುತ್ತಕೊಂಡು ಬಂದಿದ್ದಾರೆ. ಎಲ್ಲ ಕಡೆ ಇರೋದನ್ನು ನೋಡಿ ನಮ್ಮ ಊರಲ್ಲೂ ಕೂಡ ಈ ಥರ ಆಗಬೇಕು ಅಂತ ಬಹಳ ವರ್ಷಗಳಿಂದ ಅವ್ರು ಕನಸು ಕಂಡಿದ್ರು. ಅದನ್ನು ಮಾಡೋದಕ್ಕೆ ನಮ್ಮ ದೇವಸ್ಥಾನ ಪಕ್ಕದಲ್ಲಿರೋ ಜಾಗನೂ ಕೂಡ ಕೇಳಿದ್ವಿ, ಅದಕ್ಕೆ ಅವರು ಇದಿಲ್ಲ. ಈ ಜಾಗ ಕೂಡ ಯಾರೋ ಎನ್ಕ್ರೋಚ್ ಮಾಡ್ಕೊಂಡಿದ್ರು. ನಮ್ಮ ತಂದೆಯವರು ಕಷ್ಟಪಟ್ಟು ಅದಕ್ಕೆಲ್ಲ ರೂಲ್ಸು, ರೆಗ್ಯುಲೇಷನ್ಸು, ಡಾಕ್ಯುಮೆಂಟ್ಸ್ ತಂದು ಇದನ್ನು ಬಿಡುಗಡೆ ಮಾಡಿಸಿದ್ರು. ಆ ಬಿಡುಗಡೆ ಮಾಡಿದ್ಮೇಲೆ ಇಲ್ಲಿ ನಮ್ಮ ಇದು ಯಾತ್ರಿ ನಿವಾಸ ಆಯಿತು, ಸರ್ಕಾರದಿಂದ ಯಾತ್ರಿ ನಿವಾಸ ಆಯಿತು. ಆದರೆ ಅದು ಏನು ಉಪಯೋಗ ಇಲ್ಲದೆ ಇರೋದ್ರಿಂದ ಇಲ್ಲಿನ ನಮ್ಮ ಸುಬ್ರಹ್ಮಣ್ಯಂ ಆರ್ ಐ ಅಂದರೆ ನಮ್ಮ ಸ್ಪೆಷಲ್ ಆಫೀಸರು ದೇವಸ್ಥಾನದ ಕಮಿಟಿಯವರು, ಏನಣ್ಣ ಈ ಥರ ನಿಮ್ಮ ತಂದೆಯವರು ಆಸೆ ಹೆಂಗಿತ್ತಲ್ವ, ಇದನ್ನು ಮಾಡೋಣ ಅಂದ್ಕೊಂಡಿದ್ದೀವಿ ಅಂತ ಕೇಳಿದಾಗ ಆಯ್ತಪ್ಪ ಮಾಡಿಸಿ ಅಂತ ಹೇಳಿದೆ. ಎಷ್ಟಾಗತ್ತೆ ಎಷ್ಟಾದ್ರಾಗ್ಲಿಪ್ಪ ನಮ್ಮ ತಂದೆಯವ್ರ ಸೇವೆ ಇದು ಇರಲಿ ಅಂತ ಹೇಳ್ಬಿಟ್ಟು ಅವ್ರ ಜ್ಞಾಪಕಾರ್ಥವಾಗಿ ನಮ್ಮ ತಂದೆ ತಾಯಿ ವರದರಾಜ್ ಗುಪ್ತಾ ರತ್ನಮ್ಮ ಅವರ ಜ್ಞಾಪಕಾರ್ಥವಾಗಿ ಇದನ್ನು ಕಟ್ಟಿಸ್ಕೊಟ್ಟಿದ್ದೀನಿ. ನಾ ಅವ್ರು ಮಾಡಿರೋ ಸೇವೆಯಲ್ಲಿ ನಮ್ದು ಅಳಿದ ಸೇವೆ.
ಈ ಇದನ್ನ ನೋಡಿ ಇನ್ನ ಭಕ್ತಾದಿಗಳು ಒಳ್ಳೆ ಅವರು ದಾನಶೀಲಗಳಿರ್ತಾರೆ. ಈಗ ತಾನೇ ನಮ್ಮ ಮಂಜು ಮತ್ತೆ ಮಾರಪ್ಪ, ಸುಭಾಷಣ್ಣ ಇವರೆಲ್ಲ ಕೆಲವು ದೇವಸ್ಥಾನ ಕೊಡುಗೆ ಕೊಡಬೇಕು ಅಂತ ಅವರು ಅಂದ್ರು. ನಂಗೆ ಬಹಳ ಸಂತೋಷವಾಯಿತು. ಆ ಥರ ಮುಂದುವರೆದು ಬರಬೇಕು. ನನ್ನ ಉದ್ದೇಶ ಇವಾಗ ಕೇವಲ ಶನಿವಾರದ ದಿವಸ ಮಾಡ್ತಾ ಇದ್ದೀವಿ ಅನ್ನಪ್ರಸಾದ. ನಮ್ಮ ತಂದೆಯವ್ರ ಇಚ್ಛೆ ಇರೋದು ನಿತ್ಯ ಅನ್ನದಾನ ಪ್ರಸಾದ ಇರಬೇಕು ಅಂತ ಹೇಳ್ಬಿಟ್ಟು ಅವರ ಆಸೆ ಇದೆ. ಅದಕ್ಕೂ ಪ್ರಯತ್ನ ಪಡೋದಕ್ಕೆ ಎಲ್ಲ ಭಕ್ತಾದಿಗಳ ಸಹಕಾರ ಕೋರ್ತೀವಿ, ಎಲ್ಲ ಭಕ್ತಾದಿಗಳ ಸಹಕಾರ ಕೋರ್ತೀವಿ. ಆ ಸಹಕಾರದಿಂದ ನಮ್ಮ ದೇವಸ್ಥಾನದಲ್ಲಿ ನಿತ್ಯ ಅನ್ನದಾನ ಪ್ರಸಾದ ಕೂಡ ಇದು ಶನಿವಾರಕ್ಕೆ ಸೀಮಿತವಾಗಬಾರ್ದು ಅಂತ ನನ್ನ ಇಚ್ಛೆ ಕೂಡ, ನಮ್ಮ ತಂದೆಯವ್ರ ಇಚ್ಛೆ ನಿತ್ಯ ಅನ್ನದಾನ ಪ್ರಸಾದವಾಗಬೇಕು ಅಂತ ಹೇಳ್ಬಿಟ್ಟು ಅವ್ರ ಕೋರಿಕೆ ಇದೆ. ಅದೇ ರೀತಿಯಾಗಿ ಅದಕ್ಕೆ ಬೇಕಾದಂಥ ಭಕ್ತಾದಿಗಳೆಲ್ಲನ್ನ ಸಮಗೂಡಿಸಿ ಅವ್ರನ್ನೆಲ್ಲ ಪ್ರೇರೇಪಣೆ ಮಾಡಿ ಇದನ್ನು ನಿತ್ಯ ಅನ್ನದಾನ ಪ್ರಸಾದ ಮಾಡಬೇಕು ಅಂತ ನಾವು ಕೋರ್ತೇವೆ. ಈ ಮುಖೇನ ತಿಳಿದವರು ನಮ್ಮ ಇಲ್ಲಿ ಸ್ಪೆಷಲ್ ಆಫೀಸರ್ ಕನ್ ಕನ್ಸಲ್ಟ್ ಮಾಡಿ ಅವರ ಇದರೊಳಗೆ ನಿಮ್ಮ ದಿನ ಯಾವ ದಿನ ಬೇಕೋ, ನಿಮ್ಮ ಹುಟ್ಟಿದ ದಿನಾನೋ ಅಥವಾ ಮ್ಯಾರೇಜ್ ದಿನಾನೋ ಇನ್ನೊಂದು ಯಾರ್ದಾದ್ರು ಜ್ಞಾಪಕಾರ್ಥವಾಗಿ ದಿನವೋ ಕೊಟ್ಟು ಅದನ್ನು ಸಹಕರಿಸಬೇಕು ಅಂತ ಈ ಮುಖೇನ ನಾನು ಭಕ್ತಾದಿಗಳಲ್ಲಿ ವಿನಂತಿಸುತ್ತೇನೆ. ಇದೇ ರೀತಿಯಾಗಿ ಇನ್ನ ಎಷ್ಟೋ ಕೆಲಸ ಕಾರ್ಯಗಳು ನಮ್ಮ ದೇವಸ್ಥಾನ ಇದೆ. ಇಂಥ ಪುರಾತನವಾದ ದೇವಸ್ಥಾನ ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಿಗೋದಿಲ್ಲ. ಕುರುಡುಮಲೆ ವಿನಾಯಕನಾಗಲಿ, ನಮ್ಮ ಆಂಜನೇಯ ಸ್ವಾಮಿ ಆಗಲಿ, ಇಲ್ಲಿ ವೆಂಕಟರಮಣ ಸ್ವಾಮಿ ಆಗಲಿ, ಗುಟ್ಟಳ್ಳಿ, ಈ ಥರ ನಾನಾ ದೇವತೆಗಳು ನಮ್ಮ ಹಿಂದೂ ಧರ್ಮವನ್ನು ಕಾಪಾಡ್ತಾ ಹಿಂದೂ ಶಕ್ತಿಯನ್ನು ಕೊಟ್ಟು ಮತ್ತೆ ನಮ್ಮ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯಗಳು, ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡ್ತಾ ಇದ್ದಾನೆ ಅಂತ ಇದಕ್ಕೆ ಎಲ್ಲರೂ ಆ ಪ ಪಾವಿತ್ರತೆಯನ್ನ ಕಾಪಾಡಿಕೊಂಡು ಬರಬೇಕು ಅಂತ ನಾನು ಕೋರ್ತೇನೆ. ಇದೇ ರೀತಿಯಾಗಿ ಇನ್ನೊಂದೇನು ಅಂತಂದ್ರೆ, ಈ ಈ ಸಮಾಜಕ್ಕೆ ನಮ್ಮ ಕೊಡುಗೆ ಏನಂದ್ರೆ, ನಾವು ಹುಟ್ಟುತ್ತೀವಿ ಮತ್ತೆ ನಾವು ಕಣ್ಮರೆ ಆಗ್ತೀವಿ. ಆದ್ರೆ ಸಮಾಜಕ್ಕೆ ನಾವೇನಾದ್ರೂ ಒಂದು ಒಳ್ಳೆ ಸೇವೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಬೇಕು ಅಂತ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸುತ್ತಾ ನಾನು ಮತ್ತು ನನ್ನ ಧರ್ಮಪತ್ನಿ ಇದನ್ನೆಲ್ಲ ಇದ್ದು ಮಾಡಿಸಿದ್ದೀವಿ. ಪದ್ಮ ಅಂತ ಅವರು ಅವರು ನನ್ನ ಸಹಧರ್ಮಿಣಿಯಾಗಿ ಎಲ್ಲ ರೀತಿಯಲ್ಲೂ ಸಹಕರಿಸಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಅವ್ರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ನನ್ನ ಸ್ನೇಹಿತ ವರ್ಗದವರಿಗೆಲ್ಲ ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅವರು ಕೈ ಕೂಡ ನನ್ನ ಜೊತೆಗಿದೆ, ತೋಡು ನೀಡುವಾಗಿ ಇದನ್ನೆಲ್ಲ ಒಳ್ಳೇದು ಮಾಡಬೇಕು ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.